ಶತಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಹಾಗೂ ಡಾಕ್ಟರ್ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಶ್ರೀಮತಿ ಹೇಮಾವತಿ ಅಮ್ಮನವರಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹೇಗೆ ಮಲ್ಲಿಗೆಯ ಅಂಬು ಮರವನ್ನು ತಬ್ಬಿ ತನ್ನ ಪರಿಮಳವನ್ನು ಎಲ್ಲ ಕಡೆ ಪಸರಿಸುವಂತೆ ಶಿಕ್ಷಣ, ಆರೋಗ್ಯ, ಅಕ್ಷರ ಮತ್ತು ಮಹಿಳಾ ಸಮಾನತೆ, ಮಹಿಳಾ ಸಬಲೀಕರಣ, ಮಹಿಳೆಯರ ಒಂದು ಸದೃಢತೆಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ಈ ಪೂಜ್ಯ ದಂಪತಿಗಳಿಗೆ ಎಲ್ಲರ ಪರವಾಗಿ ನಾನು ಒಂದು ಪ್ರಣಾಮಗಳನ್ನು ತಿಳಿಸುತ್ತಾ, ಹಾಗೆ ಹೇಗೆ ಬೆಳಗಿನ ಹಿಮಮಣಿ ಯಾರಿಗೂ ಕಾಣದೆ ಕೇಳದೆ ಎಷ್ಟೋ ಮೊಗ್ಗುಗಳು ಅರಳುವಂತೆ ಮಾಡುವಂತೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತಾ 30 ವರ್ಷಗಳಿಂದ ನಿರಂತರವಾಗಿ ಭಗವದ್ಗೀತೆಯ ಪಾರಾಯಣ ಪ್ರವಚನದಲ್ಲೇ ತನ್ನ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಶ್ರೀಮತಿ ಪ್ರಭಾವತಮ್ಮನವರಿಗೆ ನನ್ನ ಪ್ರಣಾಮಗಳನ್ನು ತಿಳಿಸುತ್ತಾ, ನನ್ನ ಗುರುಗಳು ಕೂಡ ಹೌದು, ಇದು ಭಗವದ್ಗೀತೆ ಗುರುಗಳು, ಹಾಗೂ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಮಾನ್ಯರೇ, ಎಲ್ಲ ಪೂಜ್ಯರೇ, ಶ್ರೀಯುತ ಆನಂದ್ ಅವರು ಬಹಳ ಅದ್ಭುತವಾಗಿ ಮಾತಾಡಿದ್ರು, ತುಂಬ ಸಂತೋಷ ಆಯಿತು. ಶ್ರೀಮತಿ ರಾಧಾ ಅವರೇ ಹಾಗೂ ಪ್ರಶಾಂತ್ ಅವರೇ, ಶ್ರೀಮತಿ ಉಮಾದೇವಿ ಬಂದಿಲ್ಲಲ್ಲ, ನಾಗಮ್ಮ ಮೇಡಮ್ ಅವರೇ, ಹಾಗೂ ಎಲ್ಲ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರೇ, ತನ್ನ ಎಲ್ಲ ನೋವನ್ನು ತಾನೇ ನುಂಗಿ ರಕ್ತವನ್ನು ಹಂಚಿ ಕರುಳು ಬಳ್ಳಿಯಿಂದ ಉಣಬಡಿಸಿ ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಈ ಸಮಾಜಕ್ಕೆ ಸತ್ಪ್ರಜೆಗಳನ್ನ ನೀಡ್ತಕ್ಕಂಥ ಎಲ್ಲ ಮಾತೆಯರಿಗೆ, ಶರಣೆಂಬೆ ಎಲ್ಲ ಮಾತೆಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ನಾನು ಮುಂದುವರಿಸ್ತೇನೆ. ಸದೃಢ ಸಮಾಜದಲ್ಲಿ ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಮಹಿಳೆಯರ ಪಾತ್ರ ಅಂತಕ್ಕಂಥ ಒಂದು ವಿಚಾರ ತಿಳಿಸಿದ್ದಾರೆ. ಇದು ಒಂದು ಓಷನ್, ಇದರಲ್ಲಿ ಯಾವುದು ಮುಟ್ಟೋದು? ಯಾಕೆ ಅಂತಂದ್ರೆ ಸದೃಢ ಸಮಾಜದ ಕಡೆ ನಮ್ಮ ನಡೆ, ಮಹಿಳೆ ಅಂದು ಇಂದು ಮುಂದು ಮಹಿಳೆಯ ಪಾತ್ರ ಏನು? ಮಹಿಳೆ ಒಂದು ಅಡಿಗೆ ಮನೆಗೆ ಸೀಮಿತವಾಗಿ ಮಕ್ಕಳು ಹೆರುವ ಯಂತ್ರವಾಗಿ ಅಜ್ಞಾನ, ಅವಿದ್ಯೆ, ಅಂಧಕಾರ, ಅಸಮಾನತೆಗಳಲ್ಲೇ ತೊಳಲಾಡ್ತಾ ಇರ್ತಕ್ಕಂಥ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಸದೃಢ ಸಮಾಜಕ್ಕೆ ಮಹಿಳೆನೇ ಮುಖ್ಯವಾಗಿರ್ತಕ್ಕಂಥ ಒಂದು ಕೀಲಿಕೈ ಅಂತ ಅರ್ಥ ಮಾಡ್ಕೊಂಡಿದೆ ಇಡೀ ಪ್ರಪಂಚ. ಯಾಕೆ, ಯಾರು ಈ ಮಹಿಳೆ, ಈ ಮಹಿಳೆಗೂ ಸಮಾಜಕ್ಕೂ ಇರ್ತಕ್ಕಂಥ ಸಂಬಂಧ ಏನು?
ನೀನು ಅಲ್ಲಿ ಮೇಲೆ ಹೋಗಿ ಈ ಕಡೆ ಎಲ್ಲ ಕವರ್ ಮಾಡು, ಜನ ಎಲ್ಲನೂ ಕವರ್ ಮಾಡಿ ವೀಡಿಯೋದು.
ಸೊ ಇವಳು ಯಾರು ಅಂತಕ್ಕಂಥದ್ದು ಒಂದು ನಾವು
ಮಾಡಿದ್ದೀನಿ ಆಗಲೇ.
ಅಲ್ಲ, ಈಗ ಒಂದ್ಸಲ ಮುಂದೆ ಹೋಗಿ
ನೋಡಿದಾಗ ಯಾವುದೇ ಒಂದು
ಹ್ಞೂ.
ಫುಲ್ಲು ಅಲ್ಲಿ ಮೇಲೆ ಸ್ಟೇಜ್ಗೆಲ್ಲ ಹೋಗಿ ಫುಲ್ ಕವರ್ ಮಾಡು.
ದೇಶದ ಯಾವುದೇ ಒಂದು ಸಮಾಜದ ಅರ್ಧ ಶಕ್ತಿ ಮಹಿಳೆ, ಅರ್ಧ ಭಾಗ ಮಹಿಳೆ, ಅರ್ಧ ಜನಸಂಖ್ಯೆ ಮಹಿಳೆ, ಅರ್ಧಕ್ಕಿಂತನೂ ಜಾಸ್ತಿನೇ ಆಗಿದೀವಿ ಇವಾಗ.
50%ಗಿಂತ ಜಾಸ್ತಿನೇ ಇದ್ದೀವಿ ಅಂತ ಹೇಳ್ಬೋದು. ಸೊ ಈ ಅರ್ಧ ಜನಸಂಖ್ಯೆ, ಈ ಅರ್ಧ ಶಕ್ತಿ ಕೇವಲ ಅಡಿಗೆ ಮನೆಗೆ ಸೀಮಿತವಾದರೆ, ಅಜ್ಞಾನ, ಅವಿದ್ಯೆ, ಅಂಧಕಾರದಲ್ಲೇ, ಮೂಢನಂಬಿಕೆಗಳಲ್ಲೇ ತೊಡಗಿದರೆ ಯಾವುದೇ ಒಂದು ಸಮಾಜ ಮುಂದುವರಿಯೋದಕ್ಕೆ ಸಾಧ್ಯತೆ ಇದೆಯೇ? ಖಂಡಿತ ಸಾಧ್ಯತೆ ಇಲ್ಲ. ಯಾವುದೇ ಒಂದು ದೇಶದ ಅಭಿವೃದ್ಧಿ, ಯಾವುದೇ ಒಂದು ದೇಶದ ಮುನ್ನಡೆ, ಯಾವುದೇ ಒಂದು ದೇಶದ ಪ್ರಗತಿ ಆ ದೇಶದ ಮಹಿಳೆಯ ಉನ್ನತಿ, ಪ್ರಗತಿ, ಭಾಗವಹಿಸುವಿಕೆ, ಅವಳ ಶಿಕ್ಷಣ,
ಏನಪ್ಪ ಭಾರಿ ವಿಡಿಯೋ ಮಾಡ್ತಿದೀಯ?
ಫುಲ್ ವಿಡಿಯೋ ಮಾಡಬೇಕಂತ ಡೈರೆಕ್ಟ್ರ್ ಹೇಳಿ.
ಅವಳ ಸಮಾನತೆ, ಅವಳ ಪಾರ್ಟಿಸಿಪೇಷನ್ ಮೇಲೆ ಆಧಾರವಾಗಿದೆ.
ಹೌದಾ?
ಅದರಲ್ಲಿ ಎರಡನೇ ಮಾತಿಲ್ಲ. The best thermometer to the progress of the nation is
ಒಂದು ಒಂದು miss ಆಗಬಾರ್ದು, ಎಲ್ಲ video ಕವರ್ ಆಗಬೇಕು.
ಚಪ್ಪಲಿ ಹಾಕೊಂಡಿಲ್ಲ, ಅಲ್ಲಿ ಹೋಗ್ಬಿಟ್ಟು ಫ್ರಂಟಿಂದ ಒಂದು ಫೋಟೋ ತೆಗಿ, ಎಲ್ಲರೂ ಕಾಣ್ತಾರೆ.
the participation of women, its
ಅಲ್ಲಿ ಹೋಗಿ.
ಬ್ಯಾಕ್ ಸೈಡಿಂದನಾ?
treatment towards women.
ಹಾಂ.
ಅವಳು ಎಷ್ಟು ಸಾಕ್ಷರಳಾಗಿ.